Hello everyone, welcome back to our channel. Friends, ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರೋದು ನೋಡಿ, ನಿಮ್ಮನೇಲೇನಾದರೂ ವೇಸ್ಟಾಗಿ ಬಿದ್ದಿರುವಂತಹ ವಾಟರ್ ಬಾಟಲ್ಗಳೇನಾದ್ರು ಇದ್ದರೆ ನಾನು ತಿಳಿಸ್ಕೊಡ್ತಿರುವ ಈ ಐಡಿಯಾನ ಫಾಲೋ ಮಾಡಿ, ನಿಮಗೆ ಯೂಸ್ ಆಗುತ್ತೆ. ನೋಡಿ, ನನ್ನ ಹತ್ರ ಈಗ ಒಂದು ಹಳೇದಾಗಿರುವಂತಹ ಬೇಡ ಅಂತ ಬಿಸಾಕುವ ವಾಟರ್ ಬಾಟಲ್ ಇದೆ. ಅದರ ಮುಂದ್ಗಡೆ ಭಾಗವನ್ನು ಇನ್ಯಾವುದೋ ವಿಡಿಯೋಗೆ ನಾನು ಬಳಸಿದ್ದೇನೆ. ಹಾಗಾಗಿ ನೋಡಿ, ಈ ರೀತಿ ಈ ವಾಟರ್ ಬಾಟಲ್ನ ಈ ಕಡೆ ಭಾಗ ಇರುತ್ತಲ್ವ, ಅದನ್ನು ನಾನೀಗ ನೋಡಿ, ನೀವು ವಿಡಿಯೋ ನೋಡ್ತಿದ್ರೆ ಗೊತ್ತಾಗ್ತಿರ್ಬೋದು, ನಾನು ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸರ್ಕಲ್ ಸರ್ಕಲ್ ಶೇಪಲ್ಲಿ, ಈ ಬಳೆ ಬಳೆ ಶೇಪಲ್ಲಿ, ಬಳೆಯ ಆಕಾರದಲ್ಲಿ ನಾನು ಈ ರೀತಿ ನೋಡಿ ಹೀಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಪೂರ್ತಿ ವಾಟರ್ ಬಾಟಲ್ನ ನೋಡಿ ಹೀಗೆ ನಿಮಗೆ ಎಷ್ಟು ಐದು ಬಳೆ ಶೇಪಲ್ಲಿ ಬೇಕಿದ್ದರೆ ಐದು ಕಟ್ ಮಾಡಿ, ಅಥವಾ ಆರು ಬೇಕಿದ್ದರೆ ಆರು ಕಟ್ ಮಾಡಿ. ನೋಡಿ, ಇದನ್ನ ಈ ಥರ ಕಟ್ ಮಾಡ್ಕೊಂಡ ನಂತರ ಇದನ್ನು ಕೂಡ ನೀವು ಬಿಸಾಕೋಕ್ಕೆ ಹೋಗಬೇಡಿ, ಲಾಸ್ಟಿಂದು ಕೂಡ ವೇಸ್ಟ್ ಅಂತ ಹೇಳಿ ಬಿಸಾಕ್ಲಿಕ್ಕೆ ಹೋಗಬೇಡಿ. ಇದು ಕೂಡ ಉಪಯೋಗಕ್ಕೆ ಬರುತ್ತೆ. ಏನಕ್ಕೆ ಉಪಯೋಗ ಬರುತ್ತೆ ಅನ್ನೋದನ್ನು ನಾನು ವಿಡಿಯೋ ಕೊನೆಗೆ ನಿಮಗೆ ತಿಳಿಸ್ತೀನಿ, ಅದನ್ನು ಹಾಗೆ ಎತ್ತಿಡಿ. ಈಗ ನೋಡಿ, ನಾವು ಸರ್ಕಲ್ ಶೇಪಲ್ಲಿ ವಾಟರ್ ಬಾಟಲನ್ನು ಕಟ್ ಮಾಡಿದ್ದೀವಲ್ವ, ಅದನ್ನು ಇಟ್ಕೊಂಡು ಅದರಿಂದ ನಾವು ಏನನ್ನ ಮಾಡಬಹುದು ಅಂತ ಹೇಳಿ ನಾನೀಗ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ದೇನೆ ನೋಡ್ತಾ ಇದ್ದೀರಾ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ಕನ್ನಡ ಚಾನಲ್ನ ಪ್ರೋತ್ಸಾಹಿಸಿ. ನೋಡಿ, ನಾನಿಲ್ಲಿ ಒಂದು ಹ್ಯಾಂಗರ್ನ ತೊಗೊಂಡಿದ್ದೀನಿ. ಆ ಹ್ಯಾಂಗರ್ಗೆ ಈ ರೀತಿ ನಾನು ಕಟ್ ಮಾಡಿಕೊಂಡಿರುವಂತಹ ವಾಟರ್ ಬಾಟಲ್ ಇರುತ್ತಲ್ವ, ಆ ಬಾಟಲ್ನ ಕಟ್ ಮಾಡಿದ್ದೀವಲ್ವ ಸರ್ಕಲ್ ಶೇಪಲ್ಲಿ, ಅದಕ್ಕೆ ನಾನು ಇದನ್ನು ಹೀಗೆ ಕಟ್ಟು ಕಟ್ತಾ ಇದ್ದೀನಿ. ನೋಡಿ, ಈ ಥರ ಶೇಪಲ್ಲಿ ನಾನು ಇಟ್ಟುಬಿಟ್ಟು ಒಂದಾದ ತಕ್ಷಣ ಒಂದು, ಒಂದಾದ ತಕ್ಷಣ ಒಂದು ನಾನು ಕಂಟಿನ್ಯೂ ಆ ಬಳೆ ಶೇಪಲ್ಲಿರುವಂತಹ ವಾಟರ್ ಬಾಟಲ್ನ ಇಟ್ಟುಬಿಟ್ಟು ಅದನ್ನು ಈ ರೀತಿ ಒಂದು ದಾರನೋ ಅಥವಾ ಒಂದು ವೇಸ್ಟ್ ಬಟ್ಟೆನೋ ಅವುಗಳನ್ನು ತೊಗೊಂಡ್ಬಿಟ್ಟು ನೀವು ಈ ರೀತಿ ಕಟ್ಬಿಡಿ. ಪೂರ್ತಿ ಬಳೆ ಆಕಾರದಲ್ಲಿ ಇರುವಂತಹ ವಾಟರ್ ಬಾಟಲನ್ನು ನಾನು ಈ ಹ್ಯಾಂಗರಿಗೆ ಕಟ್ಕೊಂಡು ಬಿಟ್ಟು ನಿಮಗೆ ತೊಗೊಬಂದು ತೋರಿಸ್ತೀನಿ. ಪೂರ್ತಿ ಇದನ್ನು ಕಟ್ಟೋದನ್ನು ಕೂಡ ಫುಲ್ ಲೆಂತಿ ವಿಡಿಯೋ ಆಗಿಬಿಡುತ್ತೆ ತೋರಿಸಿದರೆ, ಹಾಗಾಗಿ ನಾನು ಒಂದು ಕಟ್ಟೋದನ್ನು ಮಾತ್ರ ತೋರಿಸಿದ್ದೀನಿ ಇವಾಗ. ನೆಕ್ಸ್ಟು ಇದೇ ರೀತಿಯೇ ನೀವು ಎಲ್ಲ ವಾಟರ್ ಬಾಟಲ್ನ ಈ ರಿಂಗ್ ಶೇಪಿನ ಬಳೆಗಳನ್ನು ಪೂರ್ತಿ ಹ್ಯಾಂಗರ್ಗೆ ಈ ರೀತಿ ಜಾಯಿಂಟ್ ಮಾಡ್ಕೊಳ್ಳಿ. ನಂತರ ನಿಮಗೆ ನಾನು ತಗೊಬಂದು ತೋರಿಸ್ತೀನಿ. ನೀವು ನೋಡ್ತಾ ಇರ್ಬೋದು, ಇವಾಗ ಪೂರ್ತಿ ನಾನು ಈ ರಿಂಗ್ ಶೇಪಿನ ವಾಟರ್ ಬಾಟಲನ್ನು ಪೂರ್ತಿಯಾಗಿ ನೋಡಿ ಈ ರೀತಿ ನಾನು ಜಾಯಿಂಟ್ ಮಾಡ್ಕೊಂಡು ಬಂದಿದ್ದೀನಿ. ಪೂರ್ತಿ ಹ್ಯಾಂಗರ್ಗೆ ಹೀಗೆ ಕಟ್ಟಿದ್ದೀನಿ. ನಂತರ ಎಕ್ಸ್ಟ್ರಾ ಇರುವಂತಹ ಬಟ್ಟೆನ ಅಥವಾ ಕಸಿನ ನೀವೇನು ಕಟ್ಟಿರ್ತೀರಲ್ವ, ಅವುಗಳನ್ನು ಕಟ್ ಮಾಡ್ಕೊಂಡು ಬಿಡಿ. ನೋಡಿ, ಇದೇನಕ್ಕಪ್ಪ ಯೂಸ್ ಆಗುತ್ತೆ ಅಂತ ಹೇಳಿ ನೀವು ಕೇಳಿದರೆ, ನಿಮ್ಮ ವಾರ್ಡ್ರೂಬಲ್ಲಿ ಏನಾದರೂ ಜಾಗ ಇಲ್ಲ ಅಂದರೆ, ಕಡಿಮೆ ಸ್ಪೇಸ್ ಇತ್ತು ಅಂದರೆ ನೀವು ಇದನ್ನು ಈ ರೀತಿ ಮಾಡ್ಕೊಂಡ್ಬಿಟ್ಟು ವಾಟರ್ ಬಾಟಲನ್ನು ನೀವು ಬಳಸ್ಕೋಬೋದು. ನೋಡಿ, ವೇಲ್ಗಳನ್ನು ನೇತಾಕ್ಬೋದು, ಅಥವಾ ಆಫೀಸಿಗೆ ಹೋಗೋರಾಗಿದ್ದರೆ ಟೈಗಳನ್ನು ನೇತಾಕ್ಬೋದು, ಮಕ್ಕಳ ಟೈಗಳನ್ನು ಅಥವಾ ಸ್ಕೂಲ್ ಬೆಲ್ಟ್ಗಳನ್ನು ನೇತು ಹಾಕ್ಬೋದು, ಹೀಗೆ ಕರ್ಚೀಫ್ಗಳನ್ನು ನೇತು ಹಾಕ್ಬೋದು, ಸಾಕ್ಸ್ಗಳನ್ನು ನೇತು ಹಾಕಿ ಇಡ್ಬೋದು. ಈ ರೀತಿ ನಾವು ರಿಂಗ್ ಶೇಪಲ್ಲಿ ಕಟ್ ಮಾಡಿ ಇಟ್ಕೊಂಡ್ರೆ ನೋಡಿ, ಇದು ವೇಸ್ಟ್ ಅಂತ ಬಿಸಾಕೋದು, ಅದನ್ನು ನಾವು ಈ ರೀತಿ ಯೂಸ್ ಮಾಡಿಕೊಂಡ್ರೆ ಆಯಿತು. ನೋಡಿ, ಆರಾಮಾಗಿ ಹೀಗೆ ತೆಕ್ಕೊಳ್ಳೋದಕ್ಕೂ ಈಸಿ ಆಗುತ್ತೆ, ಹಾಗೆಯೇ ನಂತರ ಅದಕ್ಕೆ ಹಾಕಿಡೋದಕ್ಕೂ ಕೂಡ ಈಸಿ ಆಗುತ್ತೆ. ನೀವು ವಾರ್ಡ್ರೋಬಲ್ಲೇ ಇಡಬೇಕು ಅಂತ ಏನಿಲ್ಲ, ನಿಮ್ಮ ಬೀರುನಲ್ಲಿ ಜಾಗ ಇಲ್ಲ ಅಂದರೆ ಗೋಡೆಗೆ ಒಂದು ಮಳೆ ಬಡ್ದಿದ್ರೆ ಸಾಕು, ಅದಕ್ಕೆ ನೀವು ಈ ಹ್ಯಾಂಗರ್ ಇಟ್ಬಿಟ್ರೆ ಸಾಕು. ನೋಡಿ, ನಾವು ಅಲ್ಲೇ ತೆಕ್ಕೊಂಡು ಅಲ್ಲೇ ಹಾಕಿ ಇಡಬಹುದು. ಎಷ್ಟು ಒಂದೇ ಹ್ಯಾಂಗರಲ್ಲಿ ನೀವು ಎಷ್ಟೊಂದು ಬಟ್ಟೆಗಳನ್ನು ನೀವು ಹ್ಯಾಂಗ್ ಮಾಡಿ ಇಡ್ಬೋದು. ನೋಡಿ, ನಂತರದಲ್ಲಿ ನಾವೇನು ಕಟ್ ಮಾಡಿ ಉಳಿದಿರುವಂತಹ ಈ ಬಾಟಲ್ನ ಪೀಸ್ ಇತ್ತಲ್ವ, ಇದು ಏನಕ್ಕಪ್ಪ ಯೂಸ್ ಆಗುತ್ತೆ ಅಂತ ಹೇಳಿ ನೀವು ಕೇಳ್ಬೋದು. ನೋಡಿ, ಇದನ್ನು ಕೂಡ ನಾವು ಯೂಸ್ ಮಾಡ್ಕೋಬೋದು. ಒಂದು ಊದ್ಬತ್ತಿಯ ಸಹಾಯದಿಂದ ಅಲ್ಲಲ್ಲಿ ಈ ರೀತಿ ತೂತನ್ನು ಮಾಡ್ಕೊಳ್ಳಿ. ನೋಡಿ, ಹೀಗೆ ಹೋಲನ್ನು ಮಾಡ್ಕೋಬೇಕಾಗತ್ತೆ ಪೂರ್ತಿ ವಾಟರ್ ಬಾಟಲಿಗೆ. ನೀವು ಪೂರ್ತಿ ಇದೇನು ಚಿಕ್ಕದಾಗಿರೋಂಥ ಬೌಲ್ ಶೇಪಿನ ವಾಟರ್ ಬಾಟಲ್ ಇದೆಯಲ್ಲ, ಇದಕ್ಕೆ ನೀವು ಪೂರ್ತಿಯಾಗಿ ಇದೇ ರೀತಿಯೇ ಹೋಲನ್ನು ಮಾಡ್ಕೊಂಡು ಬನ್ನಿ. ನಾನು ಪೂರ್ತಿಯಾಗಿ ಹೋಲನ್ನು ಮಾಡ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ. ನೋಡಿ, ನಿಮಗೆ ಚಿಕ್ಕ ಚಿಕ್ಕದಾಗಿರುವಂತಹ ಹೋಲ್ ಬೇಕಾಗಿದ್ದರೆ ನೀವು ಸೂಜಿ ಅಥವಾ ಪಿನ್ನು ಈ ರೀತಿ ಇದನ್ನು ತೊಗೊಂಡ್ಬಿಟ್ಟು ನೀವು ಹೋಲನ್ನು ಮಾಡ್ಕೋಬೋದು. ಬಟ್ ನಾನಿಲ್ಲಿ ಸ್ವಲ್ಪ ದೊಡ್ಡದಾಗಿರುವಂತಹ ಹೋಲನ್ನೇ ಮಾಡಿದ್ದೀನಿ. ನೋಡಿ, ಈ ರೀತಿ ಒಂದು ಸಣ್ಣ ರಿಫಿಲಿನ ಆಕಾರಕ್ಕೆ ಸಾಕು. ಇಷ್ಟು ಚಿಕ್ಕದಾಗಿರುವಂತಹ ಹೋಲಿದ್ದರೆ ಸಾಕು, ತುಂಬ ದೊಡ್ಡದಾಗೂ ಬೇಡ, ಹಾಗೆ ತುಂಬ ಚಿಕ್ಕದಾಗಿಯೂ ಬೇಡ. ನೋಡಿ, ಸಲೀಸಾಗಿ ಆರಾಮಾಗಿ ನೀವು ಒಂದು ಈ ರೀತಿ ಉದ್ದಿನ ಕಡ್ಡಿ ಇದ್ದರೆ ಆ ಊದ್ಬತ್ತಿನ ಸ್ವಲ್ಪ ಬಿಸಿ ಮಾಡಿಬಿಟ್ಟು ಈ ರೀತಿ ಹೋಲ್ ಮಾಡಿದರೆ ಆಯಿತು. ತುಂಬ ಚೆನ್ನಾಗಿ ಈಸಿಯಾಗಿ ಬೇಗನೆ ಹೋಲಾಗಿ ಬಿಡುತ್ತೆ. ನಂತರದಲ್ಲಿ ಈ ಬೌಲನ್ನು ಏನಕ್ಕಪ್ಪ ಯೂಸ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ನೀವು ಕೇಳಬಹುದು. ನೋಡಿ, ನಿಮ್ಮನೇಲಿ ಈ ಅಡುಗೆ ಮನೆಯ ಸಿಂಕಲ್ಲಿ ಏನಾದರೂ ನೀವು ಅಲ್ಲಿ ಹಾಕುವಾಗ, ತಟ್ಟೆ ಇಡುವಾಗ ಅವುಗಳನ್ನು ಅರ್ಜೆಂಟಾಗಿ ತೆಗೆದಿಡೋಕ್ಕಾಗೋದಿಲ್ಲ ಅಲ್ವಾ? ಎಕ್ಸ್ಟ್ರಾ ಈ ಕೆಲವು ಮಕ್ಕಳೆಲ್ಲ ಏನು ಮಾಡ್ತಾರೆ, ತಿನ್ನುವಾಗ ಸೈಡ್ ಎತ್ತಿರುವ ಎತ್ತಿಟ್ಟಿರುವಂತಹ ತರಕಾರಿ ಆಗಲಿ ಅಥವಾ ಅವುಗಳನ್ನು ಸಿಪ್ಪೆ ಆಗಲಿ ಅದನ್ನು ಹಾಗೆ ಬಿಟ್ಬಿಟ್ಟಿರ್ತಾರೆ, ತಟ್ಟೆಯಲ್ಲಿ ಹಾಗೆ ಸಿಂಕಲ್ಲಿ ಹಾಕ್ಬಿಡ್ತಾರೆ. ಅದೇ ನೀವು ಈ ರೀತಿ ಬೌಲನ್ನು ರೆಡಿ ಮಾಡ್ಕೊಂಡ್ಬಿಟ್ಟು ಸಿಂಕ್ ಒಳಗಡೆ ಹೀಗೆ ಇಟ್ಬಿಟ್ರೆ ಆಯಿತು. ಅದ್ರ ಕೆಳಗಡೆ ಎಲ್ಲ ನೀರ ಹೋಗಿಬಿಟ್ಟು ಮೇಲ್ಗಡೆ ನಿಂತಿರುತ್ತೆ, ಎಲ್ಲ ತರಕಾರಿ ಅಥವಾ ಸಿಪ್ಪೆ ಅವೆಲ್ಲ ಇಲ್ಲೇ ಮೇಲ್ಗಡೆ ಉಳಿದಿರುತ್ತೆ. ಆಗ ಸಿಂಕು ಒಳಗಡೆ ಕಟ್ಕೊಳ್ಳೋದಿಲ್ಲ, ಅದು ಬ್ಲಾಕ್ ಆಗೋದಿಲ್ಲ. ಆವಾಗ ನೀವೇನು ಮಾಡಬೇಕು, ಈ ಬೌಲನ್ನು ತೊಗೊಂಡ್ಬಿಟ್ಟು ಡಸ್ಟ್ಬಿನ್ನಿಗೆ ನೀಟಾಗಿ ನೀವು ಹಾಕ್ಬಿಡ್ಬೋದು. ಎಷ್ಟು ಈಸಿ ಅಂತಹ ಕೆಲಸ ಅಲ್ವಾ? ಸಿಂಕನ್ನು ಕ್ಲೀನ್ ಮಾಡುವಾಗ ತುಂಬಾ ಕಷ್ಟ ಆಗುತ್ತೆ, ಅದು ಏನಾದರೂ ಕಟ್ಕೊಂತು ಅಂದರೆ ಎಷ್ಟು ಸ್ಮೆಲ್ಲು ಅಲ್ವಾ? ಹಾಗೆಯೇ ಸಣ್ಣ ಪುಟ್ಟ ಕೆಲಸಕ್ಕೆ ನಮಗೆ ಜನ ಸಿಗೋದು ಇಲ್ಲ. ಸೊ ಹಾಗಾಗಿ ನೀವು ಈ ರೀತಿ ಬೌಲನ್ನು ತಯಾರು ಮಾಡ್ಕೊಂಡ್ಬಿಟ್ಟು ನೀವು ಸಿಂಕ್ ಹತ್ರ ಹೀಗೆ ಇಟ್ಬಿಟ್ರೆ ಸಾಕು, ಅದಕ್ಕೆ ಕಟ್ಕೊಳ್ಳದೆ ಇರೋ ರೀತಿ ಅದು ನೋಡ್ಕೊಳ್ಳುತ್ತೆ. ನೋಡಿ, ಒಂದು ವಾಟರ್ ಬಾಟಲಿಂದ ನಾವು ಎಷ್ಟೆಲ್ಲ ಉಪಯೋಗ ಪಡ್ಕೋಬಹುದು ಅಂತ ಹೇಳಿ ನಿಮಗೆ ಇದರಲ್ಲಿ ಯಾವ ಐಡಿಯಾ ಇಷ್ಟ ಆಯಿತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ.
ಸಖತ್ತಾಗಿರುವಂತಹ ಐಡಿಯಾ ತೊಗೊಬಂದಿದ್ದೀನಿ. ನಿಮ್ಮೆಲ್ರಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಅದರಲ್ಲೂ ಹೆಣ್ಮಕ್ಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ, ಅದಕ್ಕೆ ನಾನು ಗ್ಯಾರಂಟಿ ಕೊಡ್ತೀನಿ. ನೋಡಿ, ಈ ರೀತಿ ನೀವು ವಾಟರ್ ಬಾಟಲ್ ಇದ್ದರೆ ಅದನ್ನು ಬಿಸಾಕಲಿಕ್ಕೆ ಹೋಗಲೇಬೇಡಿ, ಅದರಿಂದ ತುಂಬಾ ಉಪಯೋಗ ಇದೆ. ಮೊದಲನೇದಾಗಿ ನಾನು ಅದರ ಮೇಲಿರುವಂತಹ ರ್ಯಾಪರ್ನ ತೆಗೆದಿದ್ದೀನಿ. ನಂತರ ನೀವು ಅದನ್ನು ಡ್ರೈ ಆಗೇ ಇರಬೇಕು, ಒಳಗಡೆ ನೀರಿನ ಅಂಶ ಇರಬಾರ್ದು. ನಂತರ ಈ ಮೇಲ್ಗಡೆ ಭಾಗವನ್ನು ಹೀಗೆ ಚಾಕುನ ಸ್ವಲ್ಪ ಬಿಸಿ ಮಾಡಿಕೊಂಡು ನಾನು ಇದನ್ನು ಕಟ್ ಮಾಡ್ತಾಯಿದ್ದೀನಿ. ಕಟ್ ಮಾಡ್ಬೋದು, ನೀವು ಕತ್ತರಿಯಿಂದ ಕೂಡ ಕಟ್ ಮಾಡ್ಬೋದು, ಅಥವಾ ನೀವು ಚಾಕುನ ಹೀಗೆ ಬಿಸಿ ಮಾಡಿಬಿಟ್ಟು ಅದನ್ನು ನೀವು ಮೇಲ್ಗಡೆ ಭಾಗವನ್ನು ಹೀಗೆ ಕಟ್ ಮಾಡ್ಬೋದು. ನೋಡಿ, ನಾನಿಲ್ಲಿ ಕಟ್ ಮಾಡಿ ಕೂಡ ತೋರಿಸ್ತೀನಿ ನಿಮಗೆ, ಚಾಕುದಿಂದ ಹಾಗೆಯೇ ಕತ್ತರಿಯಿಂದ ಕೂಡ ನಾನು ತೋರಿಸ್ತೀನಿ. ಸ್ವಲ್ಪವೇ ಸ್ವಲ್ಪ ಚಾಕುನ ಹೀಗೆ ಬಿಸಿ ಮಾಡಿಕೊಂಡು ನೋಡಿ ಈ ಥರ ಇಟ್ಬಿಟ್ರೆ ನೀಟಾಗಿ ಹೀಗೆ ನೋಡಿ ಕಟ್ಟಾಗಿ ಬಿಡುತ್ತೆ. ಮೇಲ್ಗಡೆ ಭಾಗವನ್ನು ನಮಗೇನು ಬೇಕಲ್ಲ ಅಷ್ಟು ಭಾಗವನ್ನು ಈಗ ನೀವು ಈ ರೀತಿ ಹೀಗೆ ಕಟ್ ಮಾಡಬೇಕು. ನಾನು ಇದನ್ನು ಕಟ್ ಮಾಡ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ. ನೋಡಿ, ಇವಾಗ ಈ ಬಾಟಲ್ನ ನಾವು ಕಟ್ ಮಾಡಿದ್ದಾಗಿದೆ. ಈಗ ಮೇಲ್ಗಡೆ ಸಣ್ಣ ಭಾಗ ಇದೆ, ಹಾಗೆಯೇ ನೋಡಿ ಕೆಳಗಡೆ ಇಷ್ಟು ಉದ್ದ ಭಾಗವನ್ನು ನಾನು ತಗೊಂಡಿದ್ದೀನಿ. ಈಗ ನಾನೇನು ತೋರಿಸ್ತಾ ಇದ್ದೀನಲ್ಲ ಅದೇ ರೀತಿ ನೀವು ಹೀಗೆ ಸ್ಟ್ರೈಟಾಗಿ ಹೀಗೆ ಕಟ್ ಮಾಡಬೇಕು. ನೋಡಿ ಈ ರೀತಿ. ಮತ್ತೆ ಅದೇನೇ ಚಾಕುದಿಂದ ಕಟ್ ಮಾಡ್ಬೋದು, ಅಥವಾ ನೀವು ಕತ್ತರಿಯಿಂದ ಕೂಡ ನೀವು ಹೀಗೆ ನೀವು ಕಟ್ ಮಾಡ್ಕೋಬಹುದು. ನೋಡಿ, ಕತ್ತರಿಯಿಂದ ಕೂಡ ಈಸಿಯಾಗಿ ಕಟ್ಟಾಗುತ್ತೆ. ಬಟ್ ಕೇರ್ಫುಲ್ಲಾಗಿ ಮಾಡಿ, ಏಕೆಂದರೆ ಒಂದೊಂದು ಸರಿ ಈ ಪ್ಲಾಸ್ಟಿಕ್ಕಿಂದ ಈ ಕಟ್ ಮಾಡುವಾಗ ನಮ್ಮ ಕೈಗೆ ಕೂಡ ಸ್ಕ್ರ್ಯಾಚ್ ಆಗೋ ಥರ ಆಗೇ ಆಗುತ್ತೆ. ಸೊ ಹುಷಾರಾಗಿ ಮಾಡಿ. ನೋಡಿ, ಈ ರೀತಿ ಹೀಗೆ ಸ್ವಲ್ಪವೇ ಸ್ವಲ್ಪ ಆ ಬಾಟಲ್ನ ಸ್ವಲ್ಪವೇ ಸ್ವಲ್ಪ ಅರ್ಧ ಇಂಚಿನಷ್ಟು ನಾನಿಲ್ಲಿ ಕಟ್ ಮಾಡಿ ತೆಗಿತಾ ಇದ್ದೀನಿ, ಅದನ್ನು ಬಿಸಾಕ್ತಾ ಇದ್ದೀನಿ. ನೋಡಿ, ಇದಿಷ್ಟೇ ನೀವು ಬಿಸಾಕಬೇಕಾಗಿರೋದು, ಫುಲ್ ಬಾಟಲ್ ಅಲ್ಲ. ನೋಡಿ, ಈ ರೀತಿ ಈಗ ನಾನು ಕಟ್ ಮಾಡಿಟ್ಕೊಂಡಿದ್ದೀನಿ. ನಂತರ ನೀವೇನು ಮಾಡಬೇಕು ಅಂದರೆ ಪ್ಲಾಸ್ಟರ್ ಇರುತ್ತಲ್ವ, ಆ ರೀತಿ ಪ್ಲಾಸ್ಟರ್ನ ತೊಗೊಂಡ್ಬಿಟ್ಟು ನಾವೇನು ಕಟ್ ಮಾಡಿದ್ವಲ್ಲ ಆ ಭಾಗದಲ್ಲಿ ಹೀಗೆ ಮುಚ್ಚಬೇಕು. ಯಾಕೆ ಅಂದರೆ ನೋಡಿ ಸ್ವಲ್ಪ ಇಲ್ಲಿ ಸ್ಕ್ರ್ಯಾಚ್ ಆಗೋ ರೀತಿ ಆಗುತ್ತೆ. ಈ ಪ್ಲಾಸ್ಟಿಕ್ ಬಾಟಲ್ ಆಗಿರೋದ್ರಿಂದ ಸ್ವಲ್ಪ ಸ್ಕ್ರ್ಯಾಚ್ ಆಗುತ್ತೆ ನಾವು ಮುಟ್ಟುವಾಗ, ತೆಗೆಯುವಾಗ, ಹೀಗೆ ಇಡುವಾಗ ಎಲ್ಲ. ಸೊ ಹಾಗಾಗಿ ನೀವೇನು ಮಾಡಬೇಕು, ಮೇಲ್ಗಡೆ ಭಾಗವನ್ನು ನಾವೆಲ್ಲೆಲ್ಲಿ ಕಟ್ ಮಾಡ್ಕೊಂಡಿದ್ವಲ್ಲ ಆ ಭಾಗವನ್ನು ನಾನು ಈ ರೀತಿ ಪ್ಲಾಸ್ಟರ್ನ ತೊಗೊಂಡ್ಬಿಟ್ಟು ಫುಲ್ ನೀಟಾಗಿ ಹೀಗೆ ನೋಡಿ ಕವರ್ ಮಾಡ್ಕೊಳ್ತಾ ಇದ್ದೀನಿ. ನೀವು ನೋಡ್ತಿದ್ರೆ ಈಗ ಗೊತ್ತಾಗ್ತಿರ್ಬೋದು ನಾನು ಪ್ಲಾ ಪ್ಲಾಸ್ಟರಿಂದ ಯಾವ ರೀತಿ ಈ ಬಾಟಲ್ನ ಕವರ್ ಮಾಡ್ಕೊಂಡಿದ್ದೀನಿ ಅಂತ ಹೇಳಿ. ನೋಡಿ, ಮೇಲ್ಗಡೆ ಭಾಗ ಆಯಿತು. ಅದೇ ರೀತಿಯೇ ಕೆಳಗಡೆ ನಾವೇನು ಕಟ್ ಮಾಡ್ಕೊಂಡಿದ್ವಲ್ಲ ಉದ್ದಕ್ಕೆ, ಅದನ್ನು ಕೂಡ ನೀವು ಹೀಗೇನೆ ಪೂರ್ತಿಯಾಗಿ ಅದು ಕಟ್ ಮಾಡ್ಕೊಂಡಿರೋ ಭಾಗ ಪೂರ್ತಿಯಾಗಿ ಹೀಗೆ ಮುಚ್ಚಿಬಿಡಬೇಕು. ಆ ರೀತಿ ನೀವು ಪ್ಲಾಸ್ಟರ್ನ ಸಹಾಯದಿಂದ ಫುಲ್ ನೀಟಾಗಿ ಬಾಟಲ್ನ ಹೀಗೆ ನೋಡಿ, ಈ ರೀತಿ ಕವರ್ ಮಾಡಿ. ಕಲರ್ದೇ ಆಗಬೇಕು ಅಂತ ಏನಿಲ್ಲ, ಟ್ರಾನ್ಸ್ಪರೆಂಟ್ ಇರುವಂತಹ ಪ್ಲಾಸ್ಟರ್ನ ತೊಗೊಂಡ್ಬಿಟ್ಟು ನೀವು ಈ ರೀತಿ ನೀವು ಕವರ್ ಮಾಡಬಹುದು. ಜಸ್ಟ್ ನಮಗೆ ಅದು ಸ್ಕ್ರ್ಯಾಚ್ ಆಗದೇ ಇರೋ ರೀತಿ ನಾವು ಮಾಡಬೇಕು ಇಲ್ಲಿ ಅಷ್ಟೇ. ಅಥವಾ ನೀವು ಚೆಂದ ಕಾಣಲಿ ಅಂತ ಹೇಳಿ ನಿಮಗೆ ಬೇಕಾದ ಕಲರಲ್ಲಿ ನೀವು ಈ ರೀತಿ ಡೆಕೋರೇಟ್ ಕೂಡ ಮಾಡಬಹುದು. ನೋಡಲಿಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ನೀವು ನೋಡ್ತಿರ್ಬೋದು ಈಗ ಮೇಲ್ಗಡೆ ಭಾಗ ಹಾಗೆಯೇ ಫುಲ್ ಸೈಡಿನ ಭಾಗ ನಾವು ಈ ರೀತಿ ಕಟ್ ಮಾಡಿಬಿಟ್ಟು ಆ ಪ್ಲಾಸ್ಟರ್ನ ಅಂಟಿಸ್ಕೊಂಡಿದ್ದೀವಿ. ಏನಪ್ಪ ಇದು, ಇದೇನು ಮಾಡ್ತಿದ್ದಾರೆ ಅನು ಅಂತ ಹೇಳಿ ಯೋಚನೆ ಮಾಡ್ತಿದ್ದೀರಾ? ನೋಡಿ, ಇವಾಗ ನಿಮಗೆ ಗೊತ್ತಾಗುತ್ತೆ, ತುಂಬಾ ಇಷ್ಟ ಆಗುತ್ತೆ ನಿಮಗೂ ಕೂಡ. ಬರೀ ಇಷ್ಟ ಅಲ್ಲ, ಹಾಗೆಯೇ ಯೂಸ್ ಆಗುವಂತಹ ಟಿಪ್ಸ್ ಅಂತಲೇ ಹೇಳಬಹುದು. ನೋಡಿ, ಈ ರೀತಿ ನಾವೀಗ ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ವ. ನೋಡಿ, ನಂತರದಲ್ಲಿ ಸಿಂಪಲ್ ಅಂದರೆ ಸಿಂಪಲ್ಲು ಒಂದು ಮೇಣದ ಬತ್ತಿನ ತಗೊಳ್ಳಿ ನೀವು. ಸ್ವಲ್ಪ ನನಗೆ ಇಲ್ಲಿ ಹೋಲ್ ಮಾಡೋಕಿದೆ, ಸೊ ಹಾಗಾಗಿ ನೋಡಿ ಈ ಮೇಣಬತ್ತಿನ ಹಚ್ಕೊಂಡ್ಬಿಟ್ಟು ನೀವು ನಂತರದಲ್ಲಿ ನೀವು ಒಂದು ಸೂಜಿ ಅಥವಾ ಒಂದು ನೀವು ದಬ್ನ ಅಥವಾ ಒಂದು ಕಡ್ಡಿ ತಗೊಂಡು ನಾವೇನು ವಾಟರ್ ಬಾಟಲ್ನ ರೆಡಿ ಮಾಡ್ಕೊಂಡಲ್ಲ ಅದಕ್ಕೆ ನಾವು ಹೋಲ್ಸ್ಗಳನ್ನು ರೆಡಿ ಮಾಡಬೇಕಾಗತ್ತೆ. ನೋಡಿ, ಫಸ್ಟ್ ಇವಾಗ ಈ ರೀತಿ ಒಂದು ಸೂಜಿನ ತೊಗೊಂಡ್ಬಿಟ್ಟು ಅದನ್ನು ಬಿಸಿ ಮಾಡಿಕೊಂಡು ಈ ಬಾಟಲ್ನ ರೆಡಿ ಮಾಡಿದ್ವಲ್ಲ ಅದನ್ನು ನಾವು ಇಲ್ಲಿ ಹೀಗೆ ಹೋಲ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಹೋಲ್ಗಳನ್ನು ನಾವು ಒಂದು ಆರು ಹೋಲ್ ಮಾಡಿದರೆ ಆಯಿತು. ಈ ಸೈಡು ಆರು ಹೋಲ್ ಮಾಡಬೇಕು, ಹಾಗೆಯೇ ಆ ಸೈಡ್ ಕೂಡ, ಎರಡೂ ಕಡೆ ಕೂಡ ಒಂದು ಕಡ್ಡಿ ಹೋಗುವಷ್ಟು, ಒಂದು ಪೆನ್ನಿನ ರಿಫಿಲ್, ಒಂದು ಪೆನ್ನಿನ ರಿಫಿಲ್ ಹೋಗುವಷ್ಟು ಜಾಗ ಇದ್ದರೆ ಸಾಕಾಗತ್ತೆ. ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಇವಾಗ ಈ ಥರ ಹೋಲ್ ಮಾಡ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ. ಏನಪ್ಪ ಇದು, ಇದೇನು ರೆಡಿ ಆಗ್ತಿದೆ ಅಂದ್ಕೊಳ್ತಿದ್ದೀರಾ? ನೋಡಿ, ಈಗ ಆಲ್ರೆಡಿ ಹೋಲ್ ಆಗಿದೆ ಅಲ್ವಾ. ಈಗ ನೋಡಿ ಇರೋದು. ಈಗ ನೀವು ಪೆನ್ನಿನ ರಿಫಿಲ್ ಬೇಕಾದರೂ ಇದರೊಳಗಡೆ ಹಾಕ್ಬೋದು. ನಾನಿಲ್ಲಿ ಕಡ್ಡಿನ ಹಾಕಿಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಟೈಲರಿಂಗ್ ಮಾಡುವವರಾದರೆ ಮನೆಯಲ್ಲಿ ಸಿಕ್ಕಾಪಟ್ಟೆನೇ ದಾರಗಳಿರುತ್ತೆ, ಅಥವಾ ಮನೆಯಲ್ಲಿ ಸಾಮಾನ್ಯವಾಗಿ ದಾರದ ರೀಲ್ಸ್ಗಳು ಸಿಕ್ಕಾಪಟ್ಟೆನೇ ಇರುತ್ತೆ. ಒಂದು ಬಾಕ್ಸಲ್ಲಿ ಹಾಕಿಟ್ರೆ ಅದೇನಾಗುತ್ತೆ, ಮೆಸ್ಸಿ ಆಗಿಬಿಟ್ಟು ನಮಗೆ ಯಾವ ದಾರನೂ ಕೂಡ ನೀಟಾಗಿ ಸಿಗೋದಿಲ್ಲ. ಹಾಗೆಯೇ ದಾರ ಬಿಚ್ಕೊಂಡ್ಬಿಟ್ಟು ಎಲ್ಲವೂ ಕೂಡ ಸುತ್ಕೊಂಡ್ಬಿಟ್ಟಿರುತ್ತೆ, ನೀಟಾಗಿ ಕಾಣೋದಿಲ್ಲ, ಎಲ್ಲ ದಾರನೂ ಕೂಡ ಬಿಚ್ಕೊಂಡ್ಬಿಟ್ಟಿರುತ್ತೆ. ಸೊ ಯಾವ ದಾರ ಬೇಕು ಅಂತ ಹೇಳಿ ನಾವು ಹೀಗೆ ಹುಡುಕಬೇಕಾಗತ್ತೆ, ನಾವು ಎಲ್ಲದನ್ನೂ ಕೂಡ ಒಂದೇ ಡಬ್ಬದಲ್ಲಿ ಇಟ್ಟವಾಗ. ಈಗ ನಾನು ಕೋ ತೋರಿಸ್ಕೊಡೋ ರೀತಿಯಲ್ಲಿ ನೀವು ದಾರದ ರೀಲನ್ನು ಇಟ್ಕೊಂಡ್ರೆ ತುಂಬಾ ಈಸಿಯಾಗಿ ನಮಗೆ ಯಾವುದು ದಾರ ಬೇಕೋ ಅದನ್ನಷ್ಟೇ ನಾವು ತೆಕ್ಕೊಂಡು ಬಿಡ್ಬೋದು, ನೀಟಾಗಿ ಕಾಣಿಸುತ್ತೆ. ನಾನು ಇವಾಗ ತೋರಿಸ್ಕೊಡೋ ರೀತಿಯಲ್ಲಿ ನೀವು ಇಟ್ಕೊಂಡ್ರೆ ಅಬ್ಬಬ್ಬಾ ವಾವ್ ಅನ್ನು ಸೂಪರ್ ಟಿಪ್ಸ್ ಅಂತ ನೀವೇ ಕಮೆಂಟ್ ಹಾಕ್ತೀರ ನನಗೆ.
ನೋಡಿ, ನಾನಿಲ್ಲಿ ಕಡ್ಡಿಗಳಿಗೆ ಈ ದಾರದ ರೀಲ್ ಇದೆಯಲ್ಲ, ಇದನ್ನು ನಾನು ಹೀಗೆ ನಾನು ತಗೊಂಡು ಇಟ್ಕೋತಾ ಇದ್ದೀನಿ. ಇದನ್ನು ಒಂದೊಂದಾಗಿ ಹೀಗೆ ಇಟ್ಕೋತಾ ಇದ್ದೀನಿ. ಆರು ದಾರದ ರೀಲನ್ನು ತಗೊಂಡಿದ್ದೀನಿ ನಾನಿಲ್ಲಿ. ನೋಡಿ, ಈ ರೀತಿ ಕಡ್ಡಿಗಳಿಗೆ ನಾನು ದಾರದ ರೀಲನ್ನು ಹಾಕ್ಕೊಂಡಿದ್ದೀನಿ. ಈಗ ಇದನ್ನೇನಪ್ಪ ಮಾಡೋದು, ಇದಕ್ಕೂ ವಾಟರ್ ಬಾಟಲಿಗೂ ಏನು ಸಂಬಂಧ ಅಂತ ಕೇಳ್ತಿದ್ದೀರಾ? ನೋಡಿ, ನಾವು ವಾಟರ್ ಬಾಟಲಿಗೆ ಏನು ಹೋಲ್ ಮಾಡ್ಕೊಂಡಿದ್ವಲ್ಲ, ಆ ಹೋಲಿಗೆ ಈ ಕಡ್ಡಿಯನ್ನು ನೀವು ಸಿಗಿಸ್ಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿ ದಾರದ ರೀಲು ಒಳಗಡೆ ಇರುವಂತೆ, ಹಾಗೆಯೇ ಈ ಕಡ್ಡಿ ಈ ಥರ ಹೊರಗಡೆ ಬರುವಂತೆ. ನೋಡಿ, ಈ ರೀತಿ ನಿಮಗೆ ಒಂದು ಹಾಕಿಬಿಟ್ಟು ನಾನೀಗ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಕಡ್ಡಿನ ಫಸ್ಟು ಇದು ಸ್ವಲ್ಪ ಉದ್ದ ಆಗಿದೆ, ಸ್ವಲ್ಪ ನೀವು ಕಟ್ ಮಾಡ್ಕೊಳ್ಳಿ ಕಡ್ಡಿಗಳನ್ನು. ನಂತರ ಇದು ನೋಡಿ, ಆ ಡಬ್ಬಿ ಒಳಗಡೆ ಹೀಗೆ ಕಡ್ಡಿನ ತುರಿಸ್ಬಿಟ್ಟು ಈ ಕಡೆ ಆ ಕಡೆ ಎರಡೂ ಕೂಡ ನೀವು ಹಾಕಿಬಿಟ್ಟು ಮಿಡಲ್ನಲ್ಲಿ ದಾರದ ರೀಲ್ ಬರಬೇಕು ಈ ರೀತಿ. ಹೀಗೆ ಹಾಕಲಿಕ್ಕೆ ಅಂತಲೇ ಮಿಡ್ ನಾವು ಈಗ ನೋಡಿ ಈ ರೀತಿ ಮಿಡ್ಲಲ್ಲಿ ಕಟ್ ಮಾಡಿಬಿಟ್ಟು ನಿಮಗೆ ತೋರಿಸಿರೋದು. ಹಾಗೆಯೇ ದಾರ ತೆಗಿ ತೆಗಿಲಿಕ್ಕೂ ಕೂಡ ನಮಗೆ ಈಸಿ ಆಗುತ್ತೆ ಈ ರೀತಿ ಕಟ್ ಮಾಡಿಕೊಂಡ್ರೆ. ಈಗ ಎಲ್ಲದೂ ದಾರವನ್ನು ನಾನು ಈ ರೀತಿ ಇಟ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ. ಅವಾಗ ನೀವೇ ವಾವನು ಅಂತ ಹೇಳಿ ಕಮೆಂಟ್ ಮಾಡ್ತೀರಾ. ನೀವು ನೋಡ್ತಿರ್ಬೋದು ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ ಅಲ್ವಾ? ಎಷ್ಟು ಒಳ್ಳೆಯ ಐಡಿಯಾ. ನಿಮಗೂ ಕೂಡ ಈ ಐಡಿಯಾ ಇಷ್ಟ ಆಗಿದೆ ಅನ್ಕೋತೀನಿ. ನೋಡಿ, ಎಲ್ಲ ದಾರವೂ ಕೂಡ ನಾವು ನೀಟಾಗಿ ಇಟ್ಕೊಂಡು ಬಿಡ್ಬೋದು. ನಮಗೆ ಬೇಕು ಯಾವ ದಾರ ಬೇಕು, ಈಗ ಯೆಲ್ಲೋ ಕಲರ್ ದಾರ ಬೇಕು ಅಂದರೆ ಅದಷ್ಟನ್ನೇ ತೆಕ್ಕೊಂಡ್ಬಿಟ್ಟು ನಾವು ದಾರದ ರೀಲ್ ತೆಗೆಯೋದೇ ಬೇಕಾಗಿಲ್ಲ. ಜಸ್ಟ್ ದಾರ ಎಷ್ಟು ಬೇಕೋ ಅಷ್ಟು ತೆಕ್ಕೊಂಡ್ಬಿಟ್ಟು ನಾವು ಯೂಸ್ ಮಾಡ್ಕೋಬಹುದು. ಅಥವಾ ಗ್ರೀನ್ ಬೇಕು ಅಂದರೆ ಅದಷ್ಟೇ ತೆಕ್ಕೋಬೋದು, ಬ್ಲ್ಯಾಕ್ ಬೇಕು ಅಂದರೆ ಅದನ್ನಷ್ಟೇ ತೆಕ್ಕೊಂಡು ಇಟ್ಕೋಬಹುದು. ಎಲ್ಲ ದಾರ ಕೂಡ ನಮಗೆ ಮಿಕ್ಸ್ ಆಗೋದಿಲ್ಲ, ಈಸಿಯಾಗಿ ನಾವು ದಾರನ ತೆಗಿಲಿಕ್ಕೆ ಇದು ಅನುಕೂಲ ಆಗುತ್ತೆ ಅಂತ ಹೇಳಬಹುದು. ನೋಡಿ, ಈ ರೀತಿ ಮಾಡ್ಕೊಂಡ ನಂತರ ನೀವು ಒಂದು ಮೇಲ್ಗಡೆ ಫ್ಲವರ್ ಇಟ್ಟರೆ ಆಯಿತು, ಫ್ಲವರ್ ವಾಸ್ ಥರ ಕೂಡ ಕಾಣಿಸುತ್ತೆ ಟೇಬಲ್ ಮೇಲೆ. ಸೊ ನೀವು ಆರಾಮಾಗಿ ಯೂಸ್ ಮಾಡ್ಕೋಬೋದು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ, ಯೂಸ್ ಆಗುತ್ತೆ ಅನಿಸಿದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆಯೇ ಹೊಸಬ್ರು ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ ಈ ಕನ್ನಡ ಚಾನಲ್ನ ಪ್ರೋತ್ಸಾಹಿಸಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋ ಒಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.